ಆತ್ಮೀಯ ಕೃಷಿ ಬಾಂಧವರೇ, ನಿಮಗೆ hobby gardening and collection ಈ ಚಾನೆಲ್ನಲ್ಲಿ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು orchid ಹೂವಿನ ಗಿಡದ ಬಗ್ಗೆ ಮಾಹಿತಿ ಒದಗಿಸುವ ವಿಡಿಯೋ ಮಾಡ್ತಿದ್ದು, ಇದನ್ನು ಆಲಿಸುವ ಮೊದಲು ನಿಮ್ಮಲ್ಲಿ ಒಂದು ವಿನಂತಿ. ನೀವು ಕೃಷಿ ಸಂಬಂಧಿ kannada ಚಾನಲನ್ನು ಉತ್ತೇಜಿಸಲು ಮತ್ತು ನಮ್ಮನ್ನು ಸಪೋರ್ಟ್ ಮಾಡಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಲೈಕ್ ಮತ್ತು ಶೇರ್ ಮಾಡಿಕೊಳ್ಳಿ. ಇನ್ನು ವಿಷಯದ ಕಡೆಗೆ ಬರುವುದಾದರೆ, orchid ಇದು ಒಂದು ಬಲು ದುಬಾರಿಯಾದಂತಹ ಅಲಂಕಾರಿಕ ಹೂವಾಗಿದ್ದು ಇದರ ಬೇಡಿಕೆಯು ತುಂಬಾನೇ ಹೆಚ್ಚಾಗುತ್ತದೆ. ಇದೊಂದು ರಫ್ತು ಮಾಡಬಹುದಾದ ಹೂವಾಗಿದ್ದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇದರ ಬೇಡಿಕೆಯು ತುಂಬಾನೇ ಜಾಸ್ತಿ ಇರುತ್ತದೆ ಮತ್ತು ಬೆಲೆಯು ತುಂಬಾನೇ ದುಬಾರಿಯಾಗುತ್ತದೆ. ಹಾಗೆಯೇ ಇದರ ಉತ್ಪಾದನಾ ವೆಚ್ಚವು ತುಂಬ ದುಬಾರಿಯಾಗಿರುತ್ತದೆ. ಇದನ್ನು ತಂಪಾದ ಹವಾಮಾನವಿರುವಂತಹ ಪ್ರದೇಶದಲ್ಲಿ, ಪಾಲಿ ಹೌಸ್ನಲ್ಲಿ ಮತ್ತು ಗ್ರೀನ್ ಹೌಸ್ಗಳ ಒಳಗೆ ಅತ್ಯಂತ ಜಾಗರೂಕತೆಯಿಂದ ಬೆಳೆಸಲಾಗ್ತದೆ. ತಂಪಾದ ಹವೆ ಇರುವಂತಹ ಊಟಿ, ಹಿಮಾಚಲ್ ಪ್ರದೇಶಗಳಂತಹ ಪ್ರದೇಶಗಳಲ್ಲಿ ಸುಲಭವಾಗಿ ಬೆಳೆಸಬಹುದಾಗಿದೆ. ಈ ಹೂಗಳು ಸಾಧಾರಣ 15ರಿಂದ 20 ದಿನಗಳವರೆಗೆ ಗಿಡಗಳಿಂದ ಬೇರ್ಪಡಿಸಿದ ನಂತರವೂ ಉಳಿದುಕೊಳ್ಳುವುದರಿಂದ ಶುಭ ಸಮಾರಂಭಗಳಲ್ಲಿ ಅಲಂಕಾರಕ್ಕಾಗಿ ಈ ಹೂಗಳನ್ನು ನಾವು ಉಪಯೋಗಿಸಲಾಗ್ತದೆ. ಇನ್ನು ಇದರಲ್ಲಿ ಸಾವಿರಾರು ತಳಿಗಳು ಪ್ರಚಲಿತದಿದ್ದು ನೂರಾರು ಡಿಸೈನ್ಗಳಲ್ಲಿ ಈ ಹೂಗಳು ದೊರೆಯುತ್ತದೆ. ಎಲ್ಲ ವೆರೈಟಿಗಳು ತನ್ನದೇ ಆದಂತಹ ಅಲಂಕಾರವನ್ನು ಹೊಂದಿರುತ್ತದೆ. ಈ ಗಿಡಗಳನ್ನು ಇಟ್ಟಿಗೆಯ ತುಂಡು, ಹಂಚಿನ ತುಂಡು, ಇದ್ದಿಲು ಮತ್ತು ಮೋಸ್ ತುಂಬಿದ ಕುಂಡಗಳಲ್ಲಿ ಅಂದರೆ ಪಾಟ್ಗಳಲ್ಲಿ ಬೆಳೆಸಲಾಗ್ತದೆ. ಇಲ್ಲಿ ಮಣ್ಣಿನ ಅವಶ್ಯಕತೆಯು ಇರುವುದಿಲ್ಲ, ಅಂದರೆ ಸಾಯಿಲ್ಲೆಸ್ ಮೀಡಿಯಾದಲ್ಲಿ ಬೆಳೆಸಲಾಗ್ತದೆ. ಇದರಿಂದ ಬೇರುಗಳಿಗೆ ಸರಿಯಾದಂತಹ ಗಾಳಿ ಸಿಗುವಂತಾಗ್ತದೆ ಹಾಗೂ ನೀರು ನಿಲ್ಲುವ ಸಾಧ್ಯತೆಯೂ ಇರುವುದಿಲ್ಲ. ಇಲ್ಲಿ ಮುಖ್ಯವಾಗಿ ಮಿಸ್ಟ್ ನೀರಾವರಿ ಪದ್ಧತಿ ಬಹು ಯೋಗ್ಯವಾಗಿರುತ್ತದೆ. ಆದ್ದರಿಂದ ಇದೊಂದು ದುಬಾರಿ ವೆಚ್ಚ ತಗುಲುವ ಹೂವಿನ ಗಿಡವಾಗಿರುತ್ತದೆ. ಅತ್ಯಂತ ಸುಂದರವಾದ ಈ orchid ನಶಿಸಿ ಹೋಗಬಾರದೆಂದು ಮತ್ತು ಇದರ ಪ್ರಗತಿಗಾಗಿ ಅರುಣಾಚಲ ಪ್ರದೇಶದ ಈಟಾನಗರದಲ್ಲಿ orchid ಸೊಸೈಟಿ ಆಫ್ ಇಂಡಿಯಾ ಸ್ಥಾಪಿಸಲಾಗಿದೆ. ಇದು orchid ಬೇಸಾಯದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗಿಯೂ ಹೆಚ್ಚಿನ ಮಾಹಿತಿಯನ್ನು ಒದಗಿಸಲಾಗುವುದು. ನಿಮ್ಮ ಅಮೂಲ್ಯವಾದ ಸಮಯವನ್ನು ವಿನಿಯೋಗಿಸಿ ವಿಡಿಯೋ ಆಲಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. Thank you, thank you very much.